ನಾಸ್ಕೆಗಲ್ವೇನೆ ನಿನಗೆ? ಕಂಡವ್ರಲ್ದಕ್ಕೆ ಬಂದು ಹೆಂಗೆ ಕೈ ಇಕ್ಕನಂತ ಸ್ವಲ್ಪ ಯೋಚನೆ ಮಾಡ್ಬೇಕು. ಹ್ಞೂ ಬಂದು ಹಿಂಗೆ ಸರ್ ಬಂದು ನಂಗೆ ಕಿತ್ಕೊಂಡು ಹೋಗೋದಲ್ಲ. ನಾವು ಗೊಬ್ಬರ ಹಾಕಿರ್ತೀವಿ, ಕಳೆ ತೆಗ್ದಿರ್ತೀವಿ, ನೀರು ಇಕ್ಕಿರ್ತೀವಿ, ರಾತ್ರಲ್ಲಿ ನಿದ್ದೆ ಕಟ್ಕೊಂಡು ನಾವು ಏಟ್ ಪಾಟ್ ಬಿದ್ದು ಬಾಡಿರ್ತೀವಿ. ನಮಗೆ ಕೂಲಿನಲ್ಲಿ ಹುಟ್ಟೋದು ಬೇಡವೆ ಅಲ್ಲ? ನೀವು ಏನಂತ ಬಂದು ಮುಟ್ಟನ? ನಿಮಗೆ ನಾಸಿಕೆ ಮಾನ ಮರ್ಯಾದೆ ಇರೋರಾಗಿದ್ರೆ ನೀವು ಹಿಂಗೆ ಮುಟ್ತಿರ್ಲಿಲ್ಲ ಕಣೆ. ಅಯ್ಯೋ ಆ, ಸಾಕಜ್ಜಿ, ಅದು ನಾವಿಲ್ಲಿ ಯಾತ್ಕ ಬಂದಿದ್ವಿ ಹೇಳಿ ನಮ್ಮ ಹೊಲ್ದಕ್ಕೆ. ಹ್ಞೂ ಅದಕ್ಕೆ ನಾವು ಹಿಂಗೆ ಬಂದ್ವಿ. ಹ್ಞೂ ಬಿಡಮ್ ತಾಯಿ, ಹೋಗ್ತೀವಿ. ಅಯ್ಯೋ, ನಾವು ಎರಡೆರಡು ಕಿತ್ಕೊಳ್ಳೋಣ, ಸಾರ್ ಗೌಪುಟ ಇರಲಿಲ್ಲ. ನೀನು ಕೇಳೋಣ ಅನ್ಕೊಂಡ್ವಿ, ನೀನು ಎಲ್ಲೂ ಕಾಣ್ಲಿಲ್ಲ ಇಲ್ಲಿ. ಅದಕ್ಕೆ ಬಿಡು, ಇಲ್ವೇನ ಒಂದೆರಡು ಕಿತ್ಕೊಂಡೋಗೋಣ, ಎರಡೇ ಎರಡು ಕಿತ್ಕೊಳ್ಳೋಣ ಅಂತ ಕೇಳಿವ ಅಷ್ಟೇನಿ. ಹಾಂ, ಕಂಡ್ರೆ ಮಾತ್ರ ಎರಡು, ಕಾಣ್ಲಿಲ್ಲ ಅಂದ್ರೆ ಕೆ ಜಿ ಗಟ್ಲೆ ಕಿತ್ಕೊಂಡು ಹೋಗೋದು. ಹ್ಞೂ ಕಂಡಿರೋದಕ್ಕೆ ಎರಡು ಕಿತ್ಕೊಂಡು ಹೋಗ್ತೀವಿ ಅಂತಿ. ಅಬ್ಬಾ ಅಬ್ಬಾ, ಏಯ್, ನನಗೇನೇನು ಗೊತ್ತಿಲ್ಲ ಅಂದ್ಕೊಂಡಿದೀಯ? ಕಾಮತ್ಕೇನ ಹಂಗಂತೀಯ? ಕಾಣ್ಲಿಲ್ಲ ಅಂದಿದ್ರಿ ಸರ್ ಬಂದಂಗೆ ಕಿತ್ಕೊಂಡು ಹೋಗ್ತಿದ್ದೆ. ಲೇ ಸೊಡಮ್ಮ, ನೀನು ಬೋಲ್ ಬುದ್ಧಿ. ಹ್ಞೂ ನಿಂತಾಗೆ ಎಂಥ ಬುದ್ಧಿ ಐತಿ ಅಂತ ನನಗೆ ಚೆಂದಾಗಿ ಗೊತ್ತೈತ್ ಕಣೆ. ನೀನು ಮಾತಾಡಬೇಡ ನೀನು. ಹ್ಞೂ ನಿಂತಾಗೆ ಒಳ್ಳೆ ಬುದ್ಧಿ ಇಲ್ಲ. ಆ ಹುಡುಗರ್ನ ಏನ್ಸಿ ಅಂತ ತಿನ್ಕೊಂಡು ಬರೀ ಹಿಂಗೆ ಬಂದಿದ್ಯಾ ತಡ ಇಲ್ಲ. ಅಲ್ಲ, ಕಂಡವ್ರಲ್ದಕ್ಕೆ ಬಂದು ನಾನು ಹೆಂಗೆ ಕೈ ಕನವ್ರು ಏನನ ಏನು ಅಂದಾರ ನನ್ನ ಅಂತ ಹೇಳಿ ಒಂದಿಟ್ಟು ಯೋಚನೆ ಮಾಡ್ಬೇಕು ಕಣೆ ನೀನು. ಯೋಚನೆ ಮಾಡಿ ಮಾತಾಡಬೇಕು, ಮಾಡ್ಬೇಕಿಂತವೆಲ್ಲನ. ಅಯ್ಯೋ ಸಾಕಜ್ಜಿ, ನೋಡಿಲಿ, ನಾವು ಕೀಳ್ಬೇಕು ಅಂತ ಬರ್ಲಿಲ್ಲ. ಆ, ಇಲ್ಲಿ ಯಾತ್ಕ ಬಂದಿದ್ವಿ, ಅದಕ್ಕೆ ಒಪ್ಪುಟ ಇರ್ಲಿಲ್ವಾ? ನಾವ್ ಎರಡೆರಡು ಹಣ್ಣಾಗೆ ಯಾಕೆ ಬಿಟ್ಟವ್ರೆಲ್ಲ ಬಿಡ್ಸಲ್ವೇನೋ ಅಂತೇಳಿ ಎರಡ ಎರಡು ಅದು ಹ್ಞೂ ಶಾನೇನೋ ಅಲ್ಲ, ಎರಡೇ ಎರಡು ಕಿತ್ಕೊಳ್ಳೋಣ ಅಂತ ಬಂದ್ವಿ. ನಾನು ಹೇಳ್ದೆ ಸಾಕಜ್ಜಿರುತ್ತೆ ಕೇಳೋಣ ಅಂತ. ಅಕ್ಕಯ್ಯ ಏ ಇರಕ್ಕಿಲ್ಲ ಬಿಡು, ಆಮೇಲೆ ಏಳಿರತ್ತಿರ ಸಾಕಜ್ಜಿಗೆ ಆ ಅಜ್ಜ ನಂಗಂಬಲ್ಲ ಅಂತೇಳಿ ಅಕ್ಕ ಹೆಂಗಂದ್ಲು ಸೊಡಕಯ್ಯ. ಹ್ಞೂ ನಾನು ಆಲೇನ ಅವಾಗಲೇ ಹೇಳ್ದೆ, ಬೇಡ ಅವಜ್ಜಿ ಬೈತೈತೆ. ನೀವಿಬ್ರು ಓಟೋ ಬಿಟ್ಟು ಮುಂಡೇರು ನೀವು. ಹ್ಞೂ ಲೋಫರ್ ಮುಂಡ್ಯಾರ ನೀವು, ಲೋಫರ್. ಹ್ಞೂ ಇಲ್ಲಿಗೆ ಬಂದು ನಮ್ಮ ಹೊಲ್ದಾಗ ಕೈ ಇಕ್ಕಿದ್ರೆ ನೀವೆಂತ ಲೋಫರ್ ಮುಂಡ್ಯಾರ? ಇಲ್ಲೇ ಸೊಡಮ್ಮ, ಹ್ಞೂ ತಾಯಿ ಇಲ್ಲದ ಮಕ್ಕಳು ನಾನು ಏನು ನಿನ್ಗೆ ಒಳ್ಳೇದಾಗಲ್ಲ ಕಣೆ ನೀನು. ಹ್ಞೂ ತಕಳೆ ಅಂದ್ರೆ ಏನು ಬೇಡ ಅಂತಾಳೆ. ತೊಂದಾಗ ಮಾರಕ್ಕೆ ಏನಾನ ಕೊಳ್ಳಮ್ಮ ತಕಳೆ ಸೊಡಮ್ಮ, ಒಂದು ಕೆ ಜಿ ಉಳ್ದೇವೆ ಅಂತಂದ್ರೆ ಬೇಡ ಅಂತಾಳೆ. ಹ್ಞೂ ಯಾರು ತಗನ ತಕಂತಾಳೆ, ನಮ್ಮ ತ ನಮ್ಮಂತರ ತಕ್ತಾಮಲ್ಲ. ಏ ಬಿಡು, ಇವ್ರ ಕೊಳ್ತೋಗ್ಲೇಳು, ಇವ್ರವೆಲ್ಲ ಹಾಳಾಗ್ಲೇಳು ಅಂತಾಳೆ. ಹ್ಞೂ ನಮ್ಮನ್ನ ಹಾಳು ಮಾಡ್ಬೇಕು ಅಂತ ಐತೆ ಮನಸ್ನಾಗೆ, ಇನ್ನಾನ ಬ್ಯಾರೆ ತಕ್ ತಕ್ಕಂತಾಳೆ. ಹ್ಞೂ ಇವಾಗ ಕೊತ್ಕೊಂಡು ಹೋಗಕ್ ಮಾತ್ರ ನಮ್ಮ ಹೊಲ್ದಕ್ಕೆ ಬಂದವಳೆ. ಅಯ್ಯೋ ಬಿಡ್ನಂತಾಯಿ, ನೀನು ಯಾಕೆ ಹಸನ್ ಮಾತಾಡ್ತಿ? ಏನೇನೇನು ತಕ ನಾವು ಯಾತೊಂದು ಬದನೆಕಾಯಿನ ಟಮಟೆ ಹಣ್ಣು ಯಾತ ತಣಗಲ್ ತಾಯಿ. ಹ್ಞೂ ಇಲ್ಲಿ ಇಕ್ಕಿದೀವಿ ತಕಲ್ ತಾಯಿ, ಇಲ್ಲಿ ಬಿಡಿಸಿ ಇಕ್ಕಿದೀವಿ ತಕ, ನಾವು ಯಾತ ತಣಗಲ್ಲ. ಏನು ಮಾತಾಡ್ತಿ ಹಿಂಗೇನು ಹೆಂಗೆ ಮಾತಾಡ್ತೀಯ ನೋಡು ಮತ್ತೆ ನೀನು. ನಿನ್ಗೆ ಏಳು ಜಂಬ ಐತೆ, ನಿನ್ಗೆ ಏಳು ಧೈರ್ಯದ ಮೇಲೆ ಬಂದು ನಮ್ಮ ಹೊಲ್ದ ಕೈ ಇಕ್ಕಿ ಇರಬೇಡ ನೀನು. ಹ್ಞೂ ಚಾತೇಳು. ಹ್ಞೂ ನೀನು ಒಳ್ಳೆ ಒಂಟ್ರು ಸುಂಟ್ರ ಗಾಳಿ ಅಂತಾಳು. ನಾನು ಹಂಗೆ ಅಂದ್ಕಂಡು. ಹ್ಞೂ ಮೊದಲೇ ಗೊತ್ತಾದ್ರೆ ರಾಕ್ಷಸಿ ಒಳ್ಳೇದಲ್ಲ ಇದು. ಹ್ಞೂ ರಾಕ್ಷಸಿ ಹ್ಞೂ ನಾಯಿ ಬಂದಂಗೆ ಬರುತ್ತೆ ಅಂತ ಅಂದ್ಕಂಡು. ಮೊದಲೇ ಖ್ಯಾತೆ ಒಂಬದು ನನಗೆ ಗೊತ್ತಿತ್ತು. ನಾನು ಸುಮ್ಮನಿದ್ರು ಇರ್ಬೋದಾಗಿತ್ತು, ಏನೋ ಕಿತ್ಕೊಳ್ಳೋಣ ಅಂತ ಬಂದೆ.
ಹೆಂಗೆ ಮಾತಾಡ್ತಾಳೆ ನೋಡು. ಏಯ್, ಹಿಂಗೆ ಮಾತಾಡಿಗಿಡಿಯ ನೋಡು, ನಮ್ಮ ಹೊಲ್ದಕ್ಕೆ ಬಂದು ಕೈ ಇಕ್ಕಿ ನಮ್ಮನ್ನೇ ಕ್ಯಾತೆ ಒಂತೀಯೆ. ಈ ಪಾಟಿ ಸೆಳಕುಲ ಇರಾಳು ನಮ್ಮ ಹೊಲ್ದಕ್ಕೆ ಬರಬಾರ್ದು ಕಣೆ, ನೀನು ಬರಬಾರ್ದು ನಮ್ಮ ಹೊಲ್ದಾಕಿ. ಹ್ಞೂ, ಈ ಪಾಟಿ ಇರ ಅಂತಾಳೆ, ನೀನು ಬರಬಾರ್ದು. ಹ್ಞೂ, ಅಲ್ಲ, ನೀನು ಹೆಂಗೆ ಮಾತಾಡ್ತೀಯ ನೋಡು. ಇಷ್ಟೊಂದೆಲ್ಲ ಮಾತಾಡ್ತೀಯ ಅಂದಮೇಲೆ ನಾನು ಯಾಕೆ ಸುಮ್ಮನೆ ಬಿಡೋಣ? ಏನಿಲ್ಲ ನೋಡು, ನಮ್ಮ ಹೊಲ್ತಕ್ಕೆ ಬಂದು ಕೈ ಇಕ್ಕಿರೋದಲ್ದಲೇನೆ ನೀನು ಮಾತಾಡ್ತೀಯ. ನಮ್ಮ ಹೊಲ್ದಕ್ಕೆ ಯಾಕೆ ಬಂದು ನೀನು ಕೀಳ್ಬೇಕಾಗಿತ್ತೆ? ನಿಂಗೆ ಕೀ ಕೀಳ್ದಲೆ ನಾನು ನನಗೆ ಸುಮ್ಮ ಸುಮ್ಮನೆ ಮಾತಾಡೋಕೆ ಏನು ತಲ್ಕೆಟೈತಿ? ನಿಂಗೆ ಕಿತ್ತಿರೋದಕ್ಕೆ ತಾನೇ ನಾನು ಮಾತಾಡ್ತಾ ಇರೋದು. ಕೀಳ್ಬೇಡ ಕಣೆ ನಮ್ಮ ಹೊಲ್ದಾಗೆ ಅಂತ ಹೇಳಿ ನಾನು ಹೇಳ್ತಾ ಇರೋದು. ಹ್ಞೂ, ನೀನು ಯಾಕೆ ಬಂದು ಕೈ ಇಕ್ಕಬೇಕಾಗಿತ್ತೆ? ಅಯ್ಯೋ ಬಿಡ್ನನ್ ತಾಯಿ, ಸಾಕಜ್ಜಿ, ಸುಮ್ಮನಿರು. ಅಯ್ಯೋ ಹೋಗ್ತೀವಿ. ಏ ಬಾರಿ ಯಾಕ, ಮಾತಾಡೋದು ಬೇಡ, ಏನೋ ಬೇಡ, ಹೋಗ್ತೀವಿ, ಸುಮ್ಕಿರು. ಒಯ್ ಬೇಡ, ಸುಮ್ಕಿರ್ತಾಯಿ, ಹೋಗ್ತೀವಿ. ಮತ್ತೆ ಮುಚ್ಕೊಂಡು ಸುಮ್ಮನೆ ಹೋಗ್ಬೇಕಾಗಿತ್ತು. ಹೋಗ್ದಲೇನೆ ಇಲ್ಲಿ ಇಷ್ಟೊಂದು ಇವಳು ಇದು ಮಾಡ್ತಾಳಲ್ಲ, ಮತ್ತೆ ಇವಳಿಗೆ ಎಷ್ಟಿರ್ಬೇಡ, ಎಷ್ಟು ಜಂಬ ಮಾಡ್ತಾಳೆ. ಅಮ್ಮ ಬಿಡು, ಹೋಗ್ತೀವಿ ಬಿಡು, ನಾವು ಹೋಗ್ತೀವಿ ಬಿಡು. ಇನ್ನೊಂದು ದಿವಸ ಏನೋ ಬಂದು ನಮ್ಮ ಹೊಲ್ದಾಗ ಕೈ ಇಕ್ರಿ ಲೌಡಿ ಮುಂಡ್ಯಾರ ಐತಿ. ಹ್ಞೂ, ನಿಮಗೆ ಯಾವ ಧೈರ್ಯದ ಮೇಲೆ ಬಂದು ನಮ್ಮ ಹೊಲ್ದಾಗೆ ಕಿತ್ಕೊಂಡು ಹೋಗ್ತೀರಿ? ನಾವೊಂದು ನಾಲ್ಕು ಕಾಸು ಹುಟ್ಲಿ ಅಂತ ಮಾಡಿ ನಿಮ್ದೊಂದು ತಲೆ ಬಿದ್ದೋಗುತ್ತೆ ನಿಮ್ಮಂತ ಲೌಡಿ. ಹಂಗೆ ಅನ್ಕಂಡೆ. ಹ್ಞೂ, ಮೊದಲೇ ಖ್ಯಾತೆರು ಒಳ್ಳೆಯರಲ್ಲ, ಖ್ಯಾತೆ ಜಾಸ್ತಿ ಅಂತ ಅನ್ಕಂಡೆ. ಏನು ಮಾಡ್ತೀಯ ಬಿಡತ್ತ ಅಂತ ಹೇಳಿ ಏನೋ ನಾನು ಬಂದ್ವಮ್ಮ. ನಮ್ಗೆ ರಾಚರ್ಕ್ ನಡಿ ಹೋಗೋಣ. ಏ ಬೇಡಂತ ಇವ್ರ ಸವಾಸ ಬಾ. ಇದು ಒಂದು ಮಾತಿ ಬಿಡಲ್ಲ, ಊರಕ್ಕೆ ಬಂದಾಗ್ಲೂ ಇನ್ನು ಮಾತಾಡುತ್ತೆ, ಬೈ ಕೆಂಪ್ತಿರುತ್ತೆ, ಬೈತಿರುತ್ತೆ, ಅಡ್ಸರ ಬಡ್ಸರ. ಗೊಣ ಅಂದ್ರೆ ಸರಿ ಹೋಗಲ್ಲ ಲೌಡ್ಯಾರ, ಸುಮ್ಮನೆ ಹೋಗ್ರಿ. ಓ ಇನ್ನು ಗೊಣ ಗೊಣ ಅಂತಾರೆ, ಅಂತಾಗವೆಲ್ಲ ನಡೆಯಲ್ಲ ನಮ್ಮ ಹೊಲ್ದಾಗ. ನನ್ನ ಕಾವಲು ಇಟ್ಕೊಂಡು ಹೋಗ್ತಾರೆ. ಒಂದಿನ ಬಿಡು ಅಂತ ಬಿಟ್ರೆ ಇನ್ನೊಂದಿನ ಬರ್ತಾರೆ. ಪುಕ್ಸೇಟೆ ಎತ್ಕೆ ಜನ್ಗೂ ಕಾಸೆ. ಹ್ಞೂ, ಪುಕ್ಸೇಟೆ ಸಿಕ್ಕೈತೆ ಅಂದರೆ ಬುಡ್ಕತ್ತ ತೆಗಿತಾರೆ. ಹ್ಞೂ ಹ್ಞೂ ಬಿಡು ಅಂತ ಹೇಳಿ ಒಂದಿನ ಸುಮ್ಮನಾದ್ರೆ ಇನ್ನೊಂದಿನ ಅದೇ ಕಲಿತಾರೆ. ಒಂದಿನ ಗಲಾಟೆ ಮಾಡಿದ್ರೆ ಇನ್ನೊಂದಿನ ಬರಕ್ಕೆ ಅಯ್ಯೋ ಅವಜ್ಜಿ ಬೈತಾಳಪ್ಪ, ಅವಜ್ಜಿ ನಂಬ್ತಾಳಪ್ಪ, ಅವಜ್ಜಿ ಎಲ್ಲ ಇದ್ದಾಳಪ್ಪ ಅಂಬೋದು ಒಂದು ಬೈ ಇರುತ್ತೆ. ಹಂಗೆ ಬೈಕೆಂತಾಳ ನೋಡ ವಜ್ಜಿ, ಹಂಗೆ ಇಲ್ಗನ ಕೇಳುತ್ತೆ ಜಗಳ ಗಂಟಿ. ಹ್ಞೂ, ಕ್ಯಾತೆ ಮಾರಿ ಏ ಒಂದೀಟ್ ಸಿಕ್ಕಿರೆ ಬಿಡಲ್ಲ, ರಾಕ್ಷಸ್ನಂತಾಳೆಲ್ಲಾನ ಈ ಅಜ್ಜಿ. ಹಾಗಾಳಿ ಇವ್ನು ಎಲ್ಗೋಗಿ ಅವ್ನು ಕಾಣಿಸ್ತಿಲ್ಲ, ಎಲ್ಗೋದ್ನ? ಮಾದಪ್ಪ, ಮಾದೇವ, ಏ ಮಾದಪ್ಪ, ಮಾದಪ್ಪ. ಹ್ಞೂ, ಇನ್ನೂರು ರೂಪಾಯಿ ದುಡ್ಡು ಕೊಟ್ಟು ತಾಂಡೆದ್ದವ್ನಿ. ಹ್ಞೂ, ಯಾವ ಕಾಯಿ ಇಲ್ಲ ಕೊಸರಿಲ್ಲ, ಕಾಯಿ ಕಿತ್ತಿಕ್ತಾನೆ ತಾಂಡೋಗೋಣ ಅಂತ ಅಂದು ನೋಡಿ, ಸುಮ್ಮನೆ ಇನ್ನೂರು ರೂಪಾಯಿ ಕೊಟ್ಟು ನೀನು ಇಸ್ಕೊಂಡು ಅದೇ ಒಯ್ಯವನಿ. ಯಾವ ಕಾಯಿನೂ ಒಂದು ಕಾಯಿನೂ ಕಿತ್ತಿಲ್ಲ. ಸುಮ್ಮನೆ ಇಲ್ಲೇ ಇದ್ದಿದ್ರೆ ಇರ್ಬೋದಾಯ್ತು, ಕಾಯನ ಸಿಗ ಹೋಗು. ನೀನು ಎಂಥ ಕೆಲಸ ಮಾಡಿದೆ? ಏ ಹೋಗಿ ಇನ್ನೂರು ರೂಪಾಯಿ ದುಡ್ಡು ಕೊಟ್ಟು ಸುಮ್ಮನೆ ಗೋ ಸುಮ್ಮನಿರು ಅಂತ ನಾನು ಹೇಳ್ದೆ. ಕೊಡಬೇಡ, ಆಮೇಲೆ ಬಂದು ಕೊಡೋಣ, ಸುಮ್ಕಿರು, ಕೀಳಿ ಕಿತ್ತ ಮೇಲೆ ಕೊಡೋಣ ಅಂತಂದ್ರೆ ನೀನು ಕ್ವಾ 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 ಅಂತ ಹೇಳಿ ಕೊಟ್ಟು ಕೊಟ್ಬಿಟ್ಟು. ಹ್ಞೂ, ಏನು ಕಾಯಿ ಕಿತ್ತಿರೋ ತಾಂಡಿ ಎದ್ದು ಬಿಟ್ನೇನ. ಏ ಅಲ್ಲೆಲ್ಲ ಕೆಳಕ್ಕೆಲ್ಲ ಕುರಿ ಪರಿ ಪರಿ ಮರಿ ಹೋದ್ವೇನ, ಎಲ್ಲ ಹೋಗೇನ. ಮಾದಪ್ಪ, ಏಯ್ ಯೋಯ್ ಮಾದಪ್ಪ, ಮಾದಪ್ಪ, ಇಲ್ಲ ಬಾ. ಇನ್ನೂರು ರೂಪಾಯಿ ದುಡ್ಡು ತಾಂಡು ಇದ್ದವ್ನಿ. ಹ್ಞೂ, ಇನ್ನೂರು ರೂಪಾಯಿ ಕೊಟ್ಟಲ್ಲ, ತಗೊಂಡು ಹೋಗ್ಯವನಿ ಅವನು. ಬೋಲಿದ್ರು ಅಂತ ನಾನು ಒಳ್ಳೆನಲ್ಲ ಬಾ. ಹ್ಞೂ, ಹೋಗಿ ಹೋಗಿ ನೀನು ಅಂತಾನೆ ಕೊಟ್ಟೆ. ನಾನು ಕಾಯಿ ಕೇಳ್ಕೊಡ್ತಾನೆ ಬಿಡು, ಒಂದು ಎರಡು ಸಾವಿರ ರೂಪಾಯಿ ದುಡ್ಡಾಗುತ್ತೆ ಕಾಯ್ದ. ಏನೊಂದು ಇನ್ನೂರು ರೂಪಾಯಿ ಕಳ್ಕೊಂಬಂದು ಯಾವ ದೊಡ್ಡದು, ಒಂದು ಎರಡು ಎರಡುವರೆ ಸಾವಿರ ರೂಪಾಯಿ ದುಡ್ಡು ಹಾಕ್ಬೇಕಾದ್ರೆ ಯಾಕೆ ನಾವು ಯಾಕೆ ಕಳ್ಕೊಬಾರ್ದು ಇನ್ನೂರು ರೂಪಾಯಿ ಅಂತ ಹೇಳಿ ನಾನು ಕೊಟ್ಟು ನಮ್ಮ ನೋಡ ನನ್ನ ಮಗ ತಾಂಡ್ ಅದೇ ಹೋಗಿರೋದ. ಹ್ಞೂ ಮನ್ಯಾಳ ನನ್ನ ಮಗ. ಏ ಹೋಗು, ಬರೇ ನಮ್ಗಿಂತ ಜೊತೆ ಆಗೋದೆಯ. ಮುಂದಾಗಲೇ ಕೊಡಬಾರ್ದು, ಕೆಲಸ ಆಗತ್ಕಿನ ಮುಂದಾಗಲೇ ಯಾರ ಕೈಗೂ ದುಡ್ಡು ಕೊಡಬಾರ್ದು. ಹೆಂಗ್ತಾರೆ ಇದ್ದಾರೆ ಅಂದ್ರೂ ನಂಬಾರ್ದು. ಎಲ್ಲ ನಮ್ಮಂಗೆ ಇರ್ತಾರೆ, ಒಳ್ಳೆಯರಪ್ಪ ಒಳ್ಳೆಯವ್ರ ಥರನೇ ಕಾಮ್ತಾರೆ. ಇವಾಗಿನ ಕಾಲ ಕಳ್ಳರು ಒಳ್ಳೆಯವ್ರ ಥರನೇ ಕಾಮ್ತಾರೆ. ಹ್ಞೂ ಅವರು ಎಲ್ಲರಂಗೆ ಕಾಮ್ತಾರೆ, ಎಲ್ಲರಂಗೆ ಅವರು ಇರ್ತಾರೆ. ಹ್ಞೂ ಆದರೆ ಅವ್ರ ಬುದ್ಧಿ ಮಾತ್ರ ಬಿಡಲ್ಲ ನೋಡ. ಅವ್ನು ಇನ್ನೂರು ರೂಪಾಯಿ ತಗೊಂಡು ಎದ್ದು ಬಿಟ್ಟ. ಹ್ಞೂ ಕುಡಿಯೋಕೆ ಇನ್ನೂರು ರೂಪಾಯಿ ಸಿಕ್ತು, ಎದ್ದು ಬಿಟ್ಟ. ಹ್ಞೂ ನಾನು ಮಂತಕ್ಕೆ ಹೋಗ್ತೀನಿ ತಡಿ, ಕಾಯಿನೂ ಕಿತ್ಕೊಟ್ಟಿಲ್ಲ ಅಂತ ಹೇಳಿ ಕೇಳ್ತೀನಿ. ಓ ಇಲ್ಲ ಅಂತಂದ್ರೆ ನಾನು ಕುರಿ ಮರಿನೇ ಹಿಡ್ಕೊಬತ್ತೀನಿ, ನಾನು ಬಿಡ್ಗಿಡ ಅಂತ ಹೆಂಗ್ಸಲ್ಲ, ನನಗೆ ಕುರಿ ಮರಿನೇ ಕೊಡು ಅಂತೇಳಿ ಹಿಡ್ಕೊಂಬಂದ್ಬಿಡ್ತೀನಿ ಅಷ್ಟೇನೆ. ನಾನೇನೆ ಆತ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಓ ನಾನು ನೋಡತಕ್ಕ ನೋಡ್ತೀನಿ. ಇನ್ನೂರು ರೂಪಾಯಿ ದುಡ್ಡು ಹೊತ್ತಲ್ಲಿ ಬದನೆಕಾಯಿ ಹಸ್ರುಕಾಯಿನೂ ಬರಲಿಲ್ಲ. ಇಲ್ಲೇ ಇದ್ದಿದ್ರೆ ಒಂದಿಷ್ಟು ಕಾಯಿ ಆದರೂ ಸಿಗವು, ಮ್ಯಾಲ ಐತಿ, ಹತ್ತಕ್ಕೆ ಬರೋದೇ ಇಲ್ಲ. ಹ್ಞೂ ಏನು ಮಾಡೋಣ, ಅಯ್ಯೋ ರೋಟಿಗೂ ಜಂಗಲ ಏನಿಲ್ಲ ನಮ್ಮ ಕೈಲಂತೂ ಕೀಳಕ್ಕಾಗಲ್ಲ. ಹೆಂಗಸ್ರ ಕೈಲಿ ಮರ ದೊಡ್ಡ ಮರ, ಹಾಂ ಹೆಂಗಸ್ರ ಕೈಲಿ ಕೀಳಕ್ಕಾಗಲ್ಲ ನೋಡಿ. ಅಂತ ಕೆಲಸ ಮಾಡ್ಕೊಳಂಗಾತ. ಹೋಗು. ಹ್ಞೂ ನೀನೊಬ್ಳು ಬರೇ ಹಿಂಗೆ ಮಾಡ್ಕೊಂಡಿದ್ದೇನೆ. ಹ್ಞೂ ಹೋಗತ್ತ. ಇವಾಗ ಇದೊಳ್ಳೆ ಸವಾಸ ಆತಲ್ಲಪ್ಪ ಅಮ್ಮಂಗಾಗೈತಿ. ಹ್ಞೂ ಮತ್ತು ನಾನು ಕೊಡಬಾರ್ದಾಗಿತ್ತು, ಏನು ಮಾಡ್ತೀವಿ ಕೊಟ್ಟೆ. ನನ್ನ ಮಗ ಅವತ್ತಿನ ಬೇರೆ ದ್ವೇಷ ಇಕ್ಕೊಳವನೆಲ್ಲ ಮನಸ್ನಾಗೆ ಇಸ್ಕೊಂಡ. ನಾವು ಅದಕ್ಕೆ ಅತ್ಲಾಗ ಹೋಗೋದು ನೋಡೇನೆ ಕರ್ತ್ ಕೇಳ್ದ. ನಾವು ಆಲೆ ಅತ್ತಾಗ ಹೋದಾರ ತಿರುಗಿ ಬಂದ್ವಮ್ಮ, ನಾವು ಬರ್ಬಾರ್ದಾಗಿತ್ತು, ಏನೋ ಬಿಡು ಕೇಳ್ತಾನಲ್ಲ ಅಂತ ಹೇಳಿ ನಾವು ಅತ್ತ ಹೋಗಲ್ಲಪ್ಪ, ಕೊಡ್ತೀವಿ ಕಾಯಿ ತಗೊಂಡು ಹೋಗ್ತೀವಿ, ಕಾಯಿ ತಗೊಂಡ್ರೆ ಕೊಡ್ತೀವಿ ಅಂದ್ರೆ ಇರ್ತಿರ್ಲಿಲ್ಲ. ನಾನು ಪರ್ಸ್ನಾಗ ಇತ್ತಲ್ಲ ಬಿಡು ಇಕ್ಕಿ ಅಂತ ಜೋಮ್ನಾಗ ಹಂಗಾರೆ ಒಂದೆರಡು ಕಾಯಿ ಹೆಚ್ಚಾಗಾರ ಕಿತ್ತಾಕ್ತಾನೆ, ಕೇಳ್ದೆ ಅಡ್ಗೆ ದುಡ್ಡು ಕೊಟ್ಟವ್ರೆ ಅಂತ ಹೇಳಿ ಒಂದೆರಡು ಕಾಯಿ ಆದರೆ ಹೆಚ್ಚೆ ಕೇಳ್ತಾನೆ, ಹೆಂಗೊಂದೆರಡು ದುಡ್ಡು ಆಗುತ್ತೆ ಅಂತ ನಾನಿದ್ರೆ ಈ ನನ್ನ ಮಗ ನೋಡಿರಿ ಹಿಂಗೆ ಮಾಡ್ಯವನು ಹೋಗತ್ತ. ಹಾಂ ಏ ನಡಿ, ನಮ್ಗೆ ರಾಸಿ ಹಸಿ ಅನ್ನಕ್ಕಿಲ್ಲ, ಬಂದರೆ ಆತ ಹುಟ್ಲಿಲ್ಲ. ಹಾಂ ನಾವು ಯಾತನ ಸೊಪ್ಪು ಪಪ್ಪು ಒಂದಿಟ್ಟು ತರಕಾರಿ ಅದು ಇದು ಕುಡಿಕೊಂಡು ಹೋಗೋಣ, ಹೆಂಗ ಜೀವನ ಮಾಡೋಕ್ಕಾಗುತ್ತೆ ಅಂತೇಳಿ ನಾವು ಕುಡಿಕೊಂಡು ಬಂದರೆ ಹಿಂಗೆ. ಏ ಹೋಗು, ಎಂಥ ಕೆಲಸ ಆಯ್ತು. ಇವಾಗ ಇನ್ನೂರು ರೂಪಾಯಿ ದುಡ್ಡು ಅಂತೂ ಕಾಯಿ ಇಲ್ದಂಗೆ ಆದ್ವಿ ಅಲ್ಲ, ಅದು ಹೋಗತ್ತ ಒಳ್ಳೆ ಸರಿ ಆಯ್ತು. ಅವರೆಲ್ಲ ವೀಕ್ಷಕರೇ, ಕಾಯಿನೂ ಇಲ್ಲ, ಟೊಮೆಟೊ ಹಣ್ಣು ಬಂದಂಗೆ ಕಿತ್ಕೊಬರೋ ನಮ್ಮ ಯಾವೂ ಇಲ್ಲ, ಯಾವತ್ತೂ ಇಲ್ಲ ಹೋಗತ್ತ. ಎಲ್ಲ ಕಳ್ಕೊಳಂಗಾತು. ಇನ್ನೂರು ರೂಪಾಯಿ ದುಡ್ಡು ಕೊಟ್ಟಿದ್ದೆ ಕಾಯಿ ಕೇಳು ಅಂತ ತಗೊಂಡು ಅದೇ ಹೋಗ್ಯವನಿ. ಇನ್ನೆಂತ ನನ್ನ ಮಗ ಇರ್ಬೋದು ಇವನು. ಹ್ಞೂ ಅವತ್ತು ಗುಡಿಸ್ಲಿಗೆ ಬೆಂಕಿ ಇಕ್ತಾನೆ ಇವನೇನೆ. ಅವತ್ತಿಂದೆಲ್ಲ ದ್ವೇಷ ಇಕ್ಕೊಂಡು ಹಿಂಗೆ ಮಾಡ್ಯವನಿ. ಇನ್ನೂರು ರೂಪಾಯಿ ದುಡ್ಡು ತಗೊಂಡು ಆಲ್ಟ. ನಾನು ಮುಂದೆ ದುಡ್ಡು ಕೊಡಬಾರ್ದಾಗಿತ್ತು. ನೋಡ್ತಾ ಇರಿ, ನೆನನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.